ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ಅಪರೂಪದ ವಿಶೇಷ ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನಿಟ್ಕೊಂಡು ಜೀವನಕ್ಕೆ ಬಂದಂತಹ ಕಷ್ಟಗಳನ್ನ ಹೇಗೆ ಹೊಡೆದೋಡಿಸಬಹುದು ಅಂತ ಪ್ರತಿದಿನ ನಾನು jeeth media network ದಾರಿದೀಪ ಕಾರ್ಯಕ್ರಮದಲ್ಲಿ ನೇರ ಪ್ರಸಾರದಲ್ಲಿ ಹೇಳ್ಕೊಡ್ತಿರ್ತೀನಿ. ಖರ್ಚು ಮಾಡಬೇಡಿ, ಒಂದು ರೂಪಾಯಿನೂ ಖರ್ಚು ಮಾಡಬೇಡಿ. ನಿಮಗೆ ಜೀವನಕ್ಕೆ ದೊಡ್ಡ ಕಷ್ಟ ಬಂದು ನಿಂತಿದ್ಯಾ, ಚಿಂತೆ ಬೇಡ. ಮನೆಯಲ್ಲೇ, ಅದು ಅಡಿಗೆ ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಳ್ಳಿ. ನಾನು ರೆಮಿಡಿ ಹೇಳ್ಕೊಡ್ತೀನಿ, ಅದನ್ನು ಮಾಡ್ಕೊಳ್ಳಿ. ಜೀವನಕ್ಕೆ ಬಂದಂತಹ ದೊಡ್ಡ ದೊಡ್ಡ ಕಷ್ಟಗಳು ದೂರ ಆಗುತ್ತೆ. ಸಾಲ ತೀರ್ಬೇಕಾ? ಸಾಲ ತೀರುತ್ತೆ. ಕೊಟ್ಟ ಹಣ ವಾಪಸ್ ಬರ್ಬೇಕಾ? ಕೊಟ್ಟ ಹಣ ವಾಪಸ್ ಬರುತ್ತೆ. ಮಕ್ಕಳ ಮಾತು ಕೇಳ್ತಾ ಇಲ್ವಾ? ಮಕ್ಕಳ ಮಾತು ಕೇಳ್ತಾರೆ. ದಾಂಪತ್ಯದಲ್ಲಿ ವಿರಸವೇ? ದಾಂಪತ್ಯ ಸರಿ ಹೋಗುತ್ತೆ. ಮದುವೆ ಸೆಟ್ ಆಗ್ಬೇಕಾ? ಮದುವೆ ಸೆಟ್ ಆಗುತ್ತೆ. ನೀವು ಇಂಥ ಕೆಲಸ ಆಗ್ತಾ ಇಲ್ಲ ಅಂತ ಹೇಳಿ ಅಂಥದ್ದಕ್ಕೆ ನಾನು ರೆಮಿಡಿ ಕೊಡ್ತೀನಿ. ಅದು ಖರ್ಚು ಮಾಡಬೇಡಿ, ಒಂದು ರೂಪಾಯಿನೂ ಖರ್ಚು ಮಾಡಬೇಡಿ. ಮನೆಯಲ್ಲಿ ಸಿಗುವಂಥ ಸರಳ ಸುಲಭ ವಸ್ತುಗಳನ್ನ ಎತ್ತಿಟ್ಕೊಳ್ಳಿ, ನಾನು ಹೇಳ್ತೀನಿ, ಅದರಿಂದ ರೆಮಿಡಿ ಮಾಡಿ. ಖರ್ಚೇ ಇಲ್ಲದ ಉಪಾಯಗಳು. ಇವತ್ತು ಕೂಡ ಅಂಥದ್ದೇ ಅದ್ಭುತ ಉಪಾಯ ತಂದಿದ್ದೀನಿ ಈ ಸಂಚಿಕೆಯಲ್ಲಿ. ಅದಕ್ಕಿಂತ ಮುಂಚಿತವಾಗಿ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ನಾವು ರ್ಯಾಂಡಮ್ ಆಗಿ ಲಕ್ಕಿ ಡ್ರಾದಲ್ಲಿ ನಿಮ್ಮಗಳ ಹೆಸರುಗಳನ್ನು ಹಾಕ್ತೀವಿ. ಅದರಲ್ಲಿ 6 ಜನರ ಲಕ್ಕಿ ವಿಜೇತರ ಹೆಸರುಗಳನ್ನ ತೆಗಿತೀವಿ. ಮೊದಲನೆಯ ವೀಕ್ಷಕರಿಗೆ ಮೊಬೈಲ್ ಫೋನ್, ಇನ್ನುಳಿದ 5 ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ ತುಂಬಾ ಪವರ್ಫುಲ್ ಆದಂತಹ ಲಕ್ಷ್ಮಿ ಆಕರ್ಷಣೆಯ ಬೇರನ್ನ ಉಡುಗೊರೆಯಾಗಿ ಕೊಡ್ತೀವಿ. ಹೊಸ ವೀಕ್ಷಕರಾಗಿದ್ರೆ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. ಅಂದ್ರೆ ಪ್ರತಿದಿನ ನಾವು ಅಪ್ಲೋಡ್ ಮಾಡುವ ನೋಟಿಫಿಕೇಶನ್ ನಿಮಗೆ ಮೊದಲಿಗೆ ಬರುತ್ತೆ. ಹಳೆಯ ವೀಕ್ಷಕರಾಗಿದ್ರು ಕೂಡ ನೀವು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಅನ್ನು ಒತ್ತಿ, ಅದರಲ್ಲಿ ಆಲ್ ನೋಟಿಫಿಕೇಶನ್ ಒತ್ತಿಲ್ಲ ಅಂದ್ರೆ ಈಗಲೇ ಒತ್ಕೊಳ್ಳಿ. ಅದು ಅಲ್ಲದೆ ಈ ವಿಡಿಯೋ ಕೆಳಗಡೆ ಜಾಯಿನ್ ಬಟನ್ ಅಂತ ಇರುತ್ತೆ. ಎಲ್ಲರೂ ಹೊಸ ವೀಕ್ಷಕರು, ಹಳಬ್ರು, ಎಲ್ಲ ವೀಕ್ಷಕರು ಆ ಜಾಯಿನ್ ಬಟನ್ ಒತ್ತೋದಕ್ಕೆ ಮಾಡಿ. ಜಾಯಿನ್ ಬಟನ್ ಒತ್ತಿದ್ರೆ ನೀವು ನಮ್ಮ ಚಾನಲ್ಗೆ ಮೆಂಬರ್ ಆಗ್ತೀರಾ, ಸದಸ್ಯರಾಗ್ತೀರಾ. ಚಾನಲ್ ಮೆಂಬರ್ ಆದ್ರೆ ನಿಮಗೆ ಆ ಸೈಡ್ ಅಲ್ಲಿ ವಿಶೇಷವಾದಂತ ಮೆಂಬರ್ಗೆ ಅಂತ ವಿಡಿಯೋಗಳಿರುತ್ತೆ. ಅದು ಎಲ್ರಿಗೂ ಆಕ್ಸೆಸ್ ಮಾಡಕ್ ಸಿಗಲ್ಲ, ಮೆಂಬರ್ಗಳಿಗೆ ಮಾತ್ರ. ನೀವು ಮೆಂಬರ್ ಆದ್ರೆ ಆ ವಿಡಿಯೋಗಳನ್ನೆಲ್ಲ ನೋಡ್ಬೋದು, LIVE ನೋಡ್ಬೋದು, ಎಲ್ಲ ವಿಡಿಯೋಗಳನ್ನು ನೋಡ್ಬೋದು. ಬನ್ನಿ ಹಾಗಾದ್ರೆ ತಡ ಮಾಡದೆ ಇವತ್ತಿನ ವಿಷಯವನ್ನ ಶುರು ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಮನೆಯ ಹತ್ತಿರ ಈ ಒಂದು ವಸ್ತುವನ್ನ ಇಟ್ಟರೆ ಯಾವತ್ತಿಗೂ ಹಣಕಾಸಿಗೆ ತೊಂದರೆ ಆಗೋದಿಲ್ಲ ಮತ್ತು ಆರೋಗ್ಯ ಕೂಡ ವೃದ್ಧಿ ಆಗ್ತಾ ಇರುತ್ತೆ. ಮನೆಯಲ್ಲಿ ಪದೇ ಪದೇ ಹಾಸ್ಪಿಟ್ಲಿಗೆ ಅಲ್ದಾಡೋದು, ಹಾಸ್ಪಿಟ್ಲಿಗೆ ಅಂತ ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡೋದು, ಇದೆಲ್ಲ ನಡೀತಾ ಇರುತ್ತೆ. ಅದರ ಜೊತೆಗೆ ಮನಸ್ಸಿನ ಬಯಕೆಗಳು ಈಡೇರ್ತಾ ಇರೋದಿಲ್ಲ, ಕೆಲಸ ಸಿಗ್ತಾ ಇರೋದಿಲ್ಲ, ಮದುವೆ ಸೆಟ್ ಆಗ್ತಾ ಇರೋದಿಲ್ಲ, ಸೈಟ್ ಕೊಂಡ್ಕೋಬೇಕು ಆಗ್ತಾ ಇರೋದಿಲ್ಲ, ಮನೆ ಕಟ್ಟಬೇಕು ಆಗ್ತಾ ಇರೋದಿಲ್ಲ, ಒಂದು ಕನಸಿನ ಗಾಡಿ ಇರುತ್ತೆ ಅದನ್ನ ತಗೋಬೇಕು ಅಂತಿರ್ತೀವಿ ಆಗ್ತಾ ಇರೋದಿಲ್ಲ, ಆಫೀಸಲ್ಲಿ ಇನ್ಕ್ರಿಮೆಂಟ್ ಇಲ್ಲ, ಪ್ರಮೋಷನ್ ಇಲ್ಲ, ಪೇಮೆಂಟ್ ಸರಿ ಇಲ್ಲ, ಇವೆಲ್ಲ ಕಂಪ್ಲೇಂಟ್ಸ್ಗಳಿರುತ್ತೆ. ಜೀವನ ಅಂದಮೇಲೆ ಇರೋದೇ, ಪ್ರತಿಯೊಬ್ಬರಿಗೂ ಇರುತ್ತೆ. ಇರಲಾರ್ದ ಮನುಷ್ಯನನ್ನ ತೋರಿಸ್ಬಿಡಿ ನೀವು, ಎಲ್ಲರಿಗೂ ಇರುತ್ತೆ. ಜಗತ್ತಿನಲ್ಲಿ ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯನಿಗೂ ಹೇಗೆ ಅದೇನೋ ಹೇಳ್ತಾರಲ್ಲ, ಆ ಸಾಸಿವೆ ಇಲ್ಲದ ಮನೆಯನ್ನ ಹುಡುಕಕ್ಕಾಗಲ್ಲ ಅಂದ್ರೆ ಪ್ರತಿಯೊಂದು ಮನೆಯಲ್ಲೂ ಕೂಡ ಸಾಸಿವೆ ಇರುತ್ತೆ. ಅಡಿಗೆ ಮಾಡ್ಬೇಕಾದ್ರೆ ಸಾಸಿವೆ ಇರ್ಲೇಬೇಕಲ್ಲ, ಅದೊಂದು ಕಾಮನ್ ಪದಾರ್ಥ. ಅದೇ ರೀತಿ ಕಷ್ಟಗಳು ಕೂಡ ಅದು ಒಂದು ಇನ್ಸ್ಟಂಟ್ ಇದರಲ್ಲಿ ಬರುತ್ತೆ ನೋಡಿ, ಇನ್ಸಿಡೆಂಟ್ ಬರುತ್ತೆ ಗೌತಮ ಬುದ್ಧ ಅವರ ಇದರಲ್ಲಿ, ಸಾವಿಲ್ಲದ ಮನೆಯನ್ನ ತೋರಿಸು ಅಂತ ಹೇಳಿ. ಹಾಗೆ ಅದೇ ರೀತಿ ಇದು ಕೂಡ ಮನುಷ್ಯನಾಗಿ ಹುಟ್ಟಿದ ಮೇಲೆ ಕಷ್ಟ ಇರಲೇಬೇಕು. ಸಾಸಿವೆ ಎಷ್ಟು ನಾವು ಕಾಮನ್ ಆಗಿ ಉಪಯೋಗಿಸ್ತೀವಿ ಅಷ್ಟೇ ಕಷ್ಟಗಳು ನಮಗೆಲ್ಲರಿಗೂ ಕಾಮನ್ ಆಗಿ ಇದ್ದೇ ಇರುತ್ತೆ. ಹಾಗಾದ್ರೆ ಈ ಒಂದು ವಸ್ತುವನ್ನ ನಾವು ಮನೆ ಹತ್ತಿರ ಇಟ್ಟರೆ ಬದುಕಿನಲ್ಲಿ ಹೇಗೆ ಒಂದು ಬೆಳಕು ಮೂಡುತ್ತೆ, ಕೆಲಸಗಳು ಅತಿ ಶೀಘ್ರವಾಗಿ ಆಗ್ತಾ ಹೋಗುತ್ತೆ ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ. ಇನ್ಸಿಡೆಂಟ್ ನೆನಪಿಗೆ ಬಂತು, ನಾನು ಆಗ್ಲೇ ಹೇಳ್ತಾ ಇದ್ದೆ, ಸಾವಿಲ್ಲದ ಮನೆಯಿಂದ ಸಾಸಿವೆಯನ್ನ ತಗೊಂಬನ್ನಿ ಅಂತ ಹೇಳಿರ್ತಾರಂತೆ. ಸೊ ಹಾಗೆ ಅದೊಂದು ನೋಡಿ ಎಂತಹ ಒಂದು ಚತುರ ಉಕ್ತಿ ಅಂತಂದ್ರೆ, ಕೇಳ್ತಾ ಹೋಗ್ಬೇಕು ಪ್ರತಿಯೊಂದು ಮನೆಯಲ್ಲಿ, ನಿಮ್ಮ ಮನೆಯಲ್ಲಿ ಸಾವಿಲ್ವೇ, ನಿಮ್ಮ ಮನೆಯಲ್ಲಿ, ಎಲ್ಲರ ಮನೆಯಲ್ಲೂ ಮನುಷ್ಯ ಆಗಿ ಹುಟ್ಟಿದ ಮೇಲೆ ಪ್ರತಿಯೊಂದು ಮನೆಯಲ್ಲೂ ಕೂಡ ಅದು ಕಾಮನ್ ಅಲ್ವಾ. ಅದೇ ರೀತಿ ಜನನ ಮರಣ ಎಲ್ಲ ಭಗವಂತನ ಕೈಯಲ್ಲಿ. ಹುಟ್ಟು ತಪ್ಪಿಸೋದಕ್ಕಾಗೋದಿಲ್ಲ, ಯಾಕೆಂದ್ರೆ ಭಗವಂತನ ಭಿಕ್ಷೆ ಆಗೋದು. ಸಾವು ಕೂಡ ಅಷ್ಟೇ, ಅದನ್ನು ತಪ್ಪಿಸೋಕ್ಕಾಗೋದಿಲ್ಲ, ಅದು ಭಗವಂತನ ವಿಧಿಲಿಖಿತ. ಅದೇ ರೀತಿ ಮನುಷ್ಯ ಅಂತ ಹುಟ್ಟಿದ ಮೇಲೆ ಬರೀ ನಮಗೆ ಸ್ವರ್ಗನೇ ಬೇಕು ಸುಖನೇ ಬೇಕು ಅನ್ನೋ ಹಾಗಿಲ್ಲ, ಕಷ್ಟ ಸುಖವನ್ನ ಸಮನಾಗಿ ಸ್ವೀಕರಿಸಬೇಕು. ಅದೇ ಒಂದು ಜೀವನದ ಸಿಹಿ ಅಂತ ಹೇಳ್ಬೋದು. ಕಹಿಯನ್ನ ದಾಟಿ ಸಿಹಿಯನ್ನ ತಗೋಬೇಕು. ಅದಕ್ಕೆ ಕೆಲವೊಂದು ಉಪಾಯಗಳನ್ನು ಮಾಡ್ಕೋಬೇಕು. ಕಷ್ಟಪಟ್ಟು ಕೆಲಸ ಮಾಡೋದನ್ನ ನಿಲ್ಸೋದ್ ಬೇಡ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ನಾನು ಅದ್ಭುತವಾದಂಥ ರೆಮಿಡಿ ಹೇಳ್ತೀನಿ, ಖರ್ಚೇ ಇಲ್ಲದ ರೆಮಿಡಿ. ಅವುಗಳನ್ನು ಕೂಡ ಮಾಡದೇ ಇರೋದು ಬೇಡ. ಇವತ್ತು ಒಂದು ಉಪಾಯ ಹೇಳ್ಕೊಡ್ತೀನಿ, ತುಂಬಾ ಸಿಂಪಲ್ ಆಗಿದೆ. ಅದೇನಪ್ಪಾ ಅಂದ್ರೆ, ಮನೆ ಹತ್ರ ಈ ಒಂದು ವಸ್ತು ಇಟ್ಟು ನೋಡಿ, ಹಣಕಾಸಿಗೆ ಯಾವತ್ತೂ ಕೊರತೆ ಆಗೋದಿಲ್ಲ. ನಿಮ್ಮ ಮನೆಗೆ ಏನೇ ಕಷ್ಟ ಬರಲಿ, ಮನೆಯಿಂದ ಆ ವಸ್ತು ನೋಡ್ಬಿಟ್ಟು ಅವು ಹಂಗೆ ವಾಪಸ್ ಹೋಗ್ಬಿಡುತ್ತೆ. ಅಂತ ಶಕ್ತಿ ಆ ವಸ್ತುನಲ್ಲಿದೆ. ಆ ವಸ್ತು ಯಾವುದು, ಅದನ್ನು ಹೇಗೆ ಆಕ್ಟಿವೇಟ್ ಮಾಡಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ಮೊದಲನೇದಾಗಿ ಏನಪ್ಪಾ ಅಂತಂದ್ರೆ, ಬೆಳಗ್ಗೆ ಇದನ್ನ ನಾಳೆಯಿಂದನೇ ರೂಢಿ ಮಾಡ್ಕೊಂಬಿಡಿ. ಈ ಒಂದು ಕ್ರಮವನ್ನ ನಾಳೆಯಿಂದ ನೀವು ಪ್ರಾಕ್ಟೀಸ್ ಮಾಡಿ ಇದನ್ನ ಜಾರಿಗೆ ತಂದುಬಿಡಿ.
ಏನ್ ಮಾಡ್ಬೇಕಪ್ಪ ಅಂದ್ರೆ, ನಿಮ್ಮ ಮನೆಯಲ್ಲಿ ಯಾರು ಮುಂಚೆ ಏಳ್ತಾರೆ ಮೊದಲಿಗೆ, ಅದು ನಿಮ್ಮ ಮನೆಯ ಯಾವ ಸದಸ್ಯರಾದರೂ ಆಗಿರ್ಬೋದು, ಗಂಡಸರಾದ್ರೂ ಸರಿ ಹೆಂಗಸರಾದ್ರೂ ಸರಿ, ಯಾರು ಮೊದಲಿಗೆ ಏಳ್ತೀರಿ ಅವರು ಮುಖವನ್ನ ತೊಳೆದ್ಬಿಟ್ಟು ನಿಮ್ಮ ನಿತ್ಯ ಕರ್ಮಗಳನ್ನು ಮುಗಿಸಿ ಮೊದಲಿಗೆ ಆ ಹೊಸ್ತಿಲಿನ ಬಳಿ ಬಂದು ಒಂದು ಗ್ಲಾಸ್ ನೀರು ತಗೊಳ್ಳಿ. ಒಂದು ಗ್ಲಾಸ್ ನೀರು, ಕುಡಿಯುವ ನೀರು ತಗೊಂಡು ಹೊಸ್ತಿಲಿನ ಹೊರಗೆ, ಇಲ್ಲಿ ತೋರಿಸ್ತೀನಿ ಅದನ್ನ ಫೋಟೋದಲ್ಲಿ ಈ ಮುಖಾಂತರ ತೋರಿಸ್ತೀನಿ, ಇಮೇಜ್ ಮುಖಾಂತರ ಯಾವ ತರ ಮಾಡಬೇಕು ಅನ್ನೋದನ್ನ ತೋರಿಸ್ತೀನಿ. ಹೊಸ್ತಿಲಿನ ಹೊರಗೆ ಸ್ನಾನಕ್ಕಿಂತ ಮುಂಚೆ, ಸ್ನಾನ ಮಾಡಿರಬಾರ್ದು, ಸ್ನಾನಕ್ಕಿಂತ ಮುಂಚೆ ಇಲ್ಲಿ ನಿಮಗೆ ಮನೆ ಬಾಗಿಲು ಕಾಣಿಸ್ತಾ ಇದೆ, ಇಲ್ಲಿ ಹೊಸ್ತಿಲು ಕಾಣಿಸ್ತಾ ಇದೆ. ಇದು ಮನೆ ಒಳಗೆ, ಇದು ಮನೆ ಹೊರಗೆ. ಇಲ್ಲಿ ಮನೆ ಹೊರಗೆ ಬಂದ್ಬಿಟ್ಟು ಮನೆಯ ಯಾವ್ದಾದ್ರೂ ಸದಸ್ಯರಿರ್ಬೋದು, ಹೆಣ್ಮಕ್ಳಿರ್ಬೋದು, ಗಂಡ್ಮಕ್ಳಿರ್ಬೋದು, ಯಾರು ಮೊದಲಿಗೆ ಫಸ್ಟ್ ಏಳ್ತಾರೋ ಅವರು ಮುಖ ತೊಳ್ಕೊಂಡ್ಬಿಟ್ಟು ನೇರವಾಗಿ ಕುಡಿಯುವ ನೀರು ಹಿಡ್ಕೊಂಡು ಈ ಹೊಸ್ತಿಲಿನಿಂದ ಒಂದು ಅರ್ಧ ಫೀಟು ಅಥವಾ 1 ಫೀಟ್ ಹೊರಗಡೆ ಇಲ್ಲಿ ನೀರನ್ನ ಅಡ್ಡಲಾಗಿ ಚೆಲ್ಬಿಡ್ಬೇಕು. ಕುಡಿಯೋ ನೀರನ್ನ ಸ್ವಲ್ಪ ಚೆಲ್ಬಿಡ್ಬೇಕು. ಬಹಳ ಪವರ್ಫುಲ್ ಆಗಿ ವರ್ಕ್ ಮಾಡುತ್ತೆ ಈ ರೆಮಿಡಿ. ಏನ್ ಖರ್ಚಿದೆ ಹೇಳಿ ಈ ರೆಮಿಡಿಯಲ್ಲಿ? ಎಷ್ಟು ಖರ್ಚು ಮಾಡ್ತೀರಾ ನೀವು? 1 ರೂಪಾಯಿನೂ ಖರ್ಚು ಮಾಡಲ್ಲ. ಮನೆಯಲ್ಲಿ ಕುಡಿಯೋ ನೀರು ಸಿಗುತ್ತೆ. ಬೆಳಗ್ಗೆ ಎದ್ದು ಬಿಡಿ, ಮುಖ ತೊಳ್ಕೊಳ್ಳಿ. ಮುಖ ತೊಳ್ಕೊಂಡು ಒಂದು ಲೋಟ, ಯಾರು ಫಸ್ಟ್ ಎದ್ದಿರ್ತೀರಿ, ಗಂಡ್ಮಕ್ಳಾಗ್ಲಿ ಹೆಣ್ಮಕ್ಳಾಗ್ಲಿ, ಒಂದು ಲೋಟ ನೀರು ಹಿಡ್ಕೊಳ್ಳಿ. ಮನೆಯ ಹೊಸ್ತಿಲ್ ಹೊರಗಡೆ ಬನ್ನಿ, ಅಡ್ಡಲಾಗಿ ಆ ನೀರನ್ನ ಇಲ್ಲಿ ಸುರಿದ್ಬಿಡಿ, ಒಂದು ಅರ್ಧ ಗ್ಲಾಸ್ ನೀರು. ಯಾರು ಫಸ್ಟಿಗೆ ಎದ್ದು ಹೊಸ್ತಿಲಿನ ಹೊರಗಡೆ ನೀರನ್ನ ಹಾಕ್ತಾರೋ ಆ ಮನೆಗೆ ಪಾಸಿಟಿವ್ ಶಕ್ತಿಗಳು ಮಾತ್ರ ಬರುತ್ತೆ, ನೆಗೆಟಿವ್ ಶಕ್ತಿ ಬರಲ್ಲ. ಲಕ್ಷ್ಮಿಯ ಆಗಮನ ಆಗೋದಕ್ಕೆ ದಾರಿ ಆಗುತ್ತೆ. ಹೊಸ್ತಿಲ ಹೊರಗಡೆ ಅಂಗಳಕ್ಕೆ ನೀರು ಬೀಳ್ಬೇಕು, ಎದ್ದ ತಕ್ಷಣ ನೀರು ಬೀಳ್ಬೇಕು ಅಂಗಳಕ್ಕೆ. ಆಮೇಲೆ ನಿಮ್ಮ ಮನೆಯಲ್ಲಿ ಸ್ತ್ರೀಯರು ಸ್ನಾನ ಮಾಡಿ ಆ ಹೊಸ್ತಿಲಿಗೆ ರಂಗೋಲಿ ಹಾಕುವಂಥದ್ದು ಮತ್ತೆ ಅಂಗಳದಲ್ಲಿ ರಂಗೋಲಿ ಹಾಕುವಂತ ಕ್ರಮ ಅದನ್ನ ಮಾಡ್ಕೊಳ್ಳಿ. ಬಟ್ ಫಸ್ಟ್ ನೀರು ಹಾಕುವಂಥದ್ದು ಮಾಡಿ. ಅದರಲ್ಲಿ ವಾರದಲ್ಲಿ 2 ದಿವಸ, ನೀವು ವಾರ ಪೂರ್ತಿ ತಿಂಗಳು ಪೂರ್ತಿ ನೀರು ಹಾಕ್ತಾನೆ ಇರ್ತೀರಾ ಅನ್ಕೊಳ್ಳಿ. ಅದರಲ್ಲಿ ವಾರದಲ್ಲಿ 2 ದಿವಸ ನೀವೇನ್ ಮಾಡ್ಬೇಕಂದ್ರೆ ಆ ಒಂದು ಅರ್ಧ ಗ್ಲಾಸಿಗೆ ಒಂದು ಅರ್ಧ ಚಮಚ ಅರಿಶಿಣ ಪುಡಿ ಹಾಕ್ಬಿಟ್ಟು ಅರಿಶಿಣದ ನೀರಾಗತ್ತೆ. ಆ ಅರಿಶಿಣದ ನೀರನ್ನ ನೀವು ಹೊಸ್ತಿಲು ಹೊರಗೆ ಹಾಕುವಂತ ಕ್ರಮ ಮಾಡಿ. ನೋಡಿ, ಇದು ಹೊಸ್ತಿಲು, ಹೊಸ್ತಿಲು ಹೊರಗೆ ಅರಿಶಿಣದ ನೀರು. ಯಾವಾಗ? ವಾರದಲ್ಲಿ 2 ದಿವಸ ಮಾತ್ರ. ಇನ್ನು ಪ್ರತಿದಿನ ಪ್ಲೇನ್ ವಾಟರ್ ಹಾಕಿ, ಕುಡಿಯೋ ನೀರು ಹಾಕಿ. ಇದು 2 ಕ್ರಮ ಹೇಳ್ಕೊಟ್ಟಿದ್ದೀನಿ ನಿಮಗೆ. ಆಮೇಲೆ ಮೂರನೆಯದ್ದಾಗಿ ಏನಪ್ಪ ಮಾಡಬೇಕು ಅಂತಂದ್ರೆ, ಈ ಅರಿಶಿಣದ ನೀರು ವಾರದಲ್ಲಿ 2 ದಿವಸ ಹಾಕ್ತಿರಲ್ಲ, ಗುರುಬಲ, ಒಂದು ಗುರುವಿನ ಶಕ್ತಿ, ಅನುಗ್ರಹ, ಪಾಸಿಟಿವಿಟಿ.
ಮದುವೆ ಆಗ್ಬೇಕು ಅಂದ್ರೆ ಗುರುಬಲ ಬೇಕು, ಕೆಲಸ ಸಿಗ್ಬೇಕು ಅಂದ್ರೆ ಗುರುಬಲ ಬೇಕು, ಒಂದು ಅಂಗಡಿಯನ್ನ ಮಾಡಬೇಕು ಅಂದ್ರೆ ಗುರುಬಲ ಬೇಕು, ಒಂದು ಸೈಟ್ ತಗೋತೀನಿ ಅಂದ್ರೆ ಗುರುಬಲ ಬೇಕು, ವಾಹನ, ಮನೆ ಏನೇ ಮಾಡಿ ಗುರುವಿನ ಶ್ರೀರಕ್ಷೆ ಗುರುಬಲ ಬೇಕು. ಅದು ಎದರಿಂದ ಸಿಗುತ್ತೆ? ಅರಿಶಿಣ. ಅರಿಶಿಣವನ್ನ ನೀರಲ್ಲಿ ಹಾಕಿ ಕಲಕಿ ವಾರದಲ್ಲಿ 2 ಸಲ ಬೆಳಗ್ಗೆ ಎದ್ದು ಹೊಸ್ತಿಲಿನ ಹೊರಗಡೆ ಹಿಂಗೆ ಸ್ಟ್ರೇಟ್ ಆಗಿ ನಾನು ತೋರಿಸಿದ್ನಲ್ಲ ಅಲ್ಲಿ ಹಾಕ್ಬಿಡಿ. ಇನ್ನು ಮಿಕ್ಕಿದ ದಿವಸ ಪ್ಲೇನ್ ವಾಟರ್ ಹಾಕಿ. ಎಂತ ಅದ್ಭುತವಾಗಿ ವರ್ಕೌಟ್ ಆಗುತ್ತೆ ವೀಕ್ಷಕರೇ ಇದು ಅಂತಂದ್ರೆ ಖರ್ಚೇ ಇಲ್ಲದ ಉಪಾಯ. ಆದ್ರೆ ಮನೆಯಲ್ಲಿ ಪಟ್ಟಂತ ಬದಲಾವಣೆ ತಂದು ಕೊಟ್ಬಿಡುತ್ತೆ. 24 ಅವರ್ಸ್, 2 ದಿವಸ 3 ದಿವಸ ನಿಮಗೆ ಹಂಗೆ ಅದು ಒಂದು ಮನೆಯಲ್ಲಿ ನೆಮ್ಮದಿ, ಖುಷಿ, ನೆಮ್ಮದಿ, ವಾತಾವರಣ, ಹಣ, ಸಮೃದ್ಧಿ ಎಲ್ಲವನ್ನ ತಂದುಕೊಡುತ್ತೆ. ಇದನ್ನ ಮರಿಬೇಡಿ. ಅದೇ ರೀತಿ ಬಾಗಿಲಿನ ಇಂಪಾರ್ಟೆಂಟ್ ಕಟ್ಟೋದು ಹೇಳ್ತೀನಿ, ಅದಿದೆ ಕೊನೆಗೆ ಹೇಳ್ತೀನಿ. ಬಾಗಿಲಿನ ಒಂದು ಚೌಕಟ್ಟೇನಿರುತ್ತೆ, ಈ ನೀರು ಹಾಕ್ಬಿಟ್ಟು, ನೀರು ಹಾಕಿ ಪ್ರತಿದಿನ ಅದನ್ನ ಚೌಕಟ್ಟನ್ನ ಮುಟ್ಟಿ, ಹೊಸ್ತಿಲನ್ನ ಮುಟ್ಟಿ, ಬಾಗಿಲನ್ನ ಮುಟ್ಟಿ ನಮಸ್ಕಾರ ಮಾಡಿ ಒಳಗಡೆ ಬಂದ್ಬಿಡಿ. ಇನ್ನೂ ಅದ್ಭುತವಾಗಿ ಜೀವನದಲ್ಲಿ ಏಳಿಗೆ ಆಗುತ್ತೆ. ಅದೇ ರೀತಿ ಮೇನ್ ಡೋರನ್ನ ಕ್ಲೀನ್ ಆಗಿ ಇಟ್ಕೊಳ್ಳಿ. ಜೇಡ ಅಲ್ಲಿ ಕಟ್ಟಿರಬಾರ್ದು, ಕೊಳೆ ಇರಬಾರ್ದು, ಧೂಳಿರಬಾರ್ದು. ಪ್ರತಿದಿನ ಒರೆಸ್ಕೊಳ್ಳಿ ಮೇನ್ ಡೋರ್. ಮೇನ್ ಡೋರ್ ಮುಖ್ಯವಾದ ಬಾಗಿಲು, ನಿಮ್ಮ ಮನೆಯ ಮುಖ್ಯ ದ್ವಾರ ಎಷ್ಟು ಕ್ಲೀನ್ ಆಗಿರುತ್ತೆ ಅಷ್ಟೇ ಅವಕಾಶಗಳನ್ನು ಹೊತ್ತು ತರುತ್ತೆ ಪ್ರತಿದಿನ. ಎಷ್ಟು ಕೊಳೆಯಾಗಿತ್ತು, ಎಷ್ಟು ಗಲೀಜಾಗಿತ್ತು ಅಷ್ಟೇ ಕಷ್ಟಗಳು ಒಳಗೆ ಬರುತ್ತೆ. ಇದು ಇಂಪಾರ್ಟೆಂಟ್. ಆಮೇಲೆ ಪ್ರತಿ ಹುಣ್ಣಿಮೆ ಅಮಾವಾಸ್ಯೆಗೆ ಅರಿಶಿಣದಿಂದ ಮಾಡಿದಂಥ ಸ್ವಸ್ತಿಕನ್ನ ಮೇನ್ ಡೋರ್ ಮೇಲೆ ಬರೆಯೋದಕ್ಕೆ ಮರಿಬೇಡಿ. ಅರಿಶಿಣದ ಪೇಸ್ಟ್, ಅರಿಶಿಣ ಪುಡಿಯಲ್ಲಿ ನೀರು ಹಾಕ್ಬಿಟ್ಟು ಮಂದವಾಗಿ ಕಲಸಿ ಈ ತರ ಸ್ವಸ್ತಿಕನ್ನ ನಿಮ್ಮ ಮನೆಯ ಮುಖ್ಯ ದ್ವಾರದಲ್ಲಿ, ಮನೆಯ ಮೇನ್ ಡೋರಿನ ಮೇಲೆ ಪ್ರತಿ ಹುಣ್ಣಿಮೆಗೆ ಅಮಾವಾಸ್ಯೆಗೆ ಬರೆಯೋದಕ್ಕೆ ಮರಿಬೇಡಿ. ಯಾರು ಮನೆಯ ಮುಖ್ಯ ದ್ವಾರದ ಮೇಲೆ ಸ್ವಸ್ತಿಕನ್ನ ಅರಿಶಿಣ ಚಿಹ್ನೆಯಿಂದ ಹುಣ್ಣಿಮೆಗೆ ಒಂದ್ಸಲ ಅಮಾವಾಸ್ಯೆಗೆ ಒಂದ್ಸಲ ಬರೀತಾರೆ, ಅವರ ಮನೆಗೆ ಅಪಾರವಾದ ಸಂಪತ್ತು ಬರುತ್ತೆ. ಬರ್ದಿಟ್ಕೊಳ್ಳಿ ಇದನ್ನ, ಇವತ್ತಿನ ಡೇಟ್ ಹಾಕಿ ಬರ್ದಿಟ್ಕೊಳ್ಳಿ. LIVE ಅನ್ನು ಬೇಕಾದ್ರೆ ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ. ಯಾಕೆಂದ್ರೆ ಒಂದು ಸಲ swastik ಬರೆದ್ರೆ 15 ದಿವಸಕ್ಕೆ ಅದರ ಪವರ್ ಹೊರಟೋಗುತ್ತೆ. ಹಾಗಾಗಿ ಹುಣ್ಣಿಮೆಗೆ ಬರೆದ್ರೆ ಅದನ್ನ ಅಳಿಸ್ಬಿಟ್ಟು ಅಮಾವಾಸ್ಯೆಗೆ ಹೊಸದ್ ಬರಿಬೇಕು, ಅಮಾವಾಸ್ಯೆಗೆ ಬರೆದ್ರೆ ಹುಣ್ಣಿಮೆಗೆ ಹೊಸದ್ ಬರಿಬೇಕು. ತುಂಬಾ ಪವರ್ಫುಲ್ ಇದು, ಮಾಡ್ರಿ ಅದನ್ನ. ಈಗ ಕೊನೆಯದಾಗಿ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಆಲಂ ಅಂತ ಸಿಗುತ್ತೆ, ಫಟಕ ಅಂತ ಹೇಳ್ತೀವಿ. ನೀರನ್ನ ಶುದ್ಧೀಕರಿಸೋದಕ್ಕೆ ಹಾಕ್ತಾರೆ. ಇದನ್ನ ನೋಡಿ, ಈ ರೀತಿ ಗ್ರಂಥಿಕೆ ಅಂಗಡಿಯಲ್ಲಿ ಸಿಗುತ್ತೆ. ದೇವರ ಪೂಜಾ ಸಾಮಗ್ರಿಗಳನ್ನ ಮಾರುವಂತಹ ಕಿರಾಣಿ ಅಂಗಡಿಗಳಲ್ಲಿ ಕೂಡ ಈ ಆಲಂ ಅಂತ ಹೇಳ್ತೀವಿ, ಫಟಕ ಅಂತ ಹೇಳ್ತೀವಿ, ಇದು ಸಿಗುತ್ತೆ. ಪಟಕ ಅಂತ ಹೇಳಿ, ಆಲಂ ಅಂತ ಹೇಳಿ, ಯಾವ್ದಾದ್ರೂ ಹೇಳಿ, ಅವ್ರಿಗೆ ಗೊತ್ತಾಗುತ್ತೆ, ಕೊಡ್ತಾರೆ.
ಇದರಲ್ಲಿ ನೋಡಿ, ಕೈಯಲ್ಲಿ ಹಿಡಿದಿದಾರಲ್ಲ, 1 2 3 4 5 ತುಂಡು ಹಿಡಿದಿದ್ದಾರೆ. ಈ ಒಂದು ರೆಮಿಡಿಗೆ ಬೇಕಾಗಿರುವಂಥದ್ದು ಈ ಮೇಲಿನ ಒಂದು ಸಣ್ಣ ತುಂಡಾದರೆ ಸಾಕು. ಪಟಕದ ಸಣ್ಣ ತುಂಡು ಇಷ್ಟೇ ಇಷ್ಟು ತುಂಡಾದರೂ ಸಾಕು. ಆ ಪಟಕದ ತುಂಡನ್ನ ಕೆಂಪು ಬಟ್ಟೆಯಲ್ಲಿ ಕಟ್ಟಿಬಿಟ್ಟು ಯಾವ ದಿವಸ ಆದರೂ ಸರಿ, ರಾಹುಕಾಲ ಬಿಟ್ಟು ಗುಳಿಕಾಲ, ಯಮಗಂಡ ಕಾಲ, 3 ಕಾಲ ನಿಮಗೆ ಕ್ಯಾಲೆಂಡರ್ ಅಲ್ಲಿ ಸಿಗುತ್ತೆ. ಆ 3 ಕಾಲವನ್ನ ಬಿಟ್ಬಿಟ್ಟು ಆ ಒಂದು ಸಣ್ಣ ಪಟಕದ ತುಂಡನ್ನ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಅದನ್ನ ಮನೆಯ ಮೇನ್ ಡೋರ್ ಹೊರಗಡೆ ಮೇಲ್ಗಡೆ ತೂಗು ಹಾಕ್ಬಿಡಿ. ಯಾರ ಮುಖ್ಯದ್ವಾರದಲ್ಲಿ ಕೆಂಪು ಬಟ್ಟೆಯಲ್ಲಿ ಪಟಕದ ತುಂಡನ್ನ ಮನೆಯ ಹೊರಗಡೆ ನೇತು ಹಾಕಿರ್ತಾರೋ ಆ ಮನೆಗೆ ಕೆಟ್ಟ ಶಕ್ತಿಗಳು ಪ್ರವೇಶ ಆಗೋದಿಲ್ಲ. ಆ ಮನೆಗೆ ಕೇವಲ ಸಂಪತ್ತು ಲಕ್ಷ್ಮಿ, ಐಶ್ವರ್ಯ ಲಕ್ಷ್ಮಿ, ಸಂತಾನ ಲಕ್ಷ್ಮಿ, ವಿಜಯ ಲಕ್ಷ್ಮಿ, ಜಯಲಕ್ಷ್ಮಿ, ವಿಜಯಲಕ್ಷ್ಮಿ, ಅಷ್ಟಲಕ್ಷ್ಮಿ ಪ್ರವೇಶ ಆಗತ್ತೆ. ಅದ್ಭುತವಾಗಿ ವರ್ಕೌಟ್ ಆಗುತ್ತೆ ಅದು. ಮಾಡಿ ನೋಡಿ, ಬಿಡಬೇಡಿ. ಪಟಕ ಅಂತ ಕೇಳಿ ನೋಡಿ, ಕಿರಾಣಿ ಅಂಗಡಿ ಸ್ಟೋರ್ಗಳಲ್ಲೆಲ್ಲ ಸಿಗುತ್ತೆ ಪಟಕ, ಆಲಮ್ ಅಂತ ಹೇಳ್ತಾರೆ. ನಾಳೆನೆ ಕಟ್ಟಿ ನೋಡಿ, ನಿಮಗೆ 24 ಅವರ್ಸ್ ಅಲ್ಲಿ ಹೆಂಗೆ ವರ್ಕೌಟ್ ಆಗುತ್ತೆ ಅಂತ. ಒಂದು ಆಲಮನ್ನ ಕಟ್ಟಿರ್ತೀರಾ ಮನೆ ಹೊರಗಡೆ ಕೆಂಪು ಬಟ್ಟೆಯಲ್ಲಿ, ಇನ್ನೊಂದು ಪ್ರತಿದಿನ ಹೊಸ್ತಿಲ್ ಹೊರಗೆ ನೀರನ್ನ ಹಾಕುವಂಥದ್ದು ಕ್ರಮ ಮಾಡ್ಕೋತೀರಾ. ಹುಣ್ಣಿಮೆ ಅಮಾವಾಸ್ಯೆಗೆ ಸ್ವಸ್ತಿಕನ್ನ ಬರೀತೀರಾ, ಮೇನ್ ಡೋರನ್ನ ಕ್ಲೀನಾಗಿ ಇಟ್ಕೋತೀರಾ. ಇದನ್ನ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿ, ಹೌದಲ್ಲ ಗುರುಗಳೇ, ನಾವೇನು ಖರ್ಚೇ ಮಾಡಿಲ್ಲ, ನಮ್ಮ ಜೀವನದಲ್ಲಿ ಕಷ್ಟಗಳೆಲ್ಲ ಹೇಗೆ ಕರಗ್ತಾ ಇದೆ, ನಮಗೆ ಆಶ್ಚರ್ಯ ಆಗ್ತಾ ಇದೆಯಲ್ಲ ಅಂತ ನೀವು ಹೇಳೇ ಹೇಳ್ತೀರಾ. ಅಷ್ಟು ಅದ್ಭುತವಾದ ರಹಸ್ಯ ರೆಮಿಡಿಗಳನ್ನ ಕೊಟ್ಟಿದ್ದೀನಿ. ಭಗವಂತ ಒಳ್ಳೇದ್ ಮಾಡ್ಲಿ. ನೀವು ಕೂಡ ಇದನ್ನ ನಾಳೆಯಿಂದ ಪ್ರಾಕ್ಟೀಸ್ಗೆ ಜಾರಿಗೆ ತಗೊಂಬನ್ನಿ, ಒಳ್ಳೇದಾಗತ್ತೆ. ಖರ್ಚೇ ಇಲ್ಲದೆ ಮಾಡ್ಕೊಳ್ಳಿ, ಕಷ್ಟ ಕಳೀರಿ, ಒಳ್ಳೇದಾಗತ್ತೆ. ನಿಮ್ಮ ಜೀವನಕ್ಕೆ ಬಂದಂತ ಕಷ್ಟಗಳನ್ನ ಮನೆಯಲ್ಲಿ ಈ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಹೇಗೆ ಗೆಲ್ಬಹುದು ಅನ್ನೋದನ್ನ ಈ ಕಾರ್ಯಕ್ರಮದಲ್ಲಿ ಹೇಳ್ತಾ ಇರ್ತೀನಿ. ಇದೇ ರೀತಿ ನಿಮ್ಮ ಆರೋಗ್ಯದ ಕಾಳಜಿಯನ್ನ ಹಿತದೃಷ್ಟಿಯಲ್ಲಿ ಇಟ್ಕೊಂಡು ವೀಕ್ಷಕರೇ, ನಮ್ಮ ತಂಡ ಜೀತ್ ಮೀಡಿಯಾ ತಂಡ ಸ್ಮಿತಾಸ್ ಕಿಚನ್ ಎನ್ನುವ ಅಡುಗೆ ಚಾನಲ್ ಅನ್ನು ಆರಂಭ ಮಾಡಿದ್ದಾರೆ. ಅದೆಲ್ಲಿ ಸಿಗುತ್ತೆ ಗುರುಗಳೇ ನೋಡಿ ಇಲ್ಲ ಅಂತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಚಾನಲ್ ಲಿಸ್ಟ್ ಅಲ್ಲಿ ನಿಮಗೆ ಸ್ಮಿತಾಸ್ ಕಿಚನ್ ಸಿಗುತ್ತೆ. ಜೀತ್ ಮೀಡಿಯಾ ಚಾನಲ್ ಲಿಸ್ಟ್ ಅಲ್ಲಿ ಒಳಗಡೆ 6 ಚಾನಲ್ ಇದೆ, ಅದರಲ್ಲಿ ಸ್ಮಿತಾಸ್ ಕಿಚನ್. ಅವರ ವಿಶೇಷತೆ ಏನಪ್ಪಾ ಅಂದ್ರೆ ಆರ್ಟಿಫಿಷಿಯಲ್ ಫುಡ್ ಕಲರ್ ಆಗಲಿ ಅಜಿನೋಮೋಟೋ ಆಗಲಿ ಬಳಸೋದಿಲ್ಲ. ಸಾಂಪ್ರದಾಯಿಕವಾಗಿ ಶುಚಿ ರುಚಿಯಾಗಿ ಅಡುಗೆ ಮಾಡಿ ತೋರಿಸ್ತಾರೆ. ನೀವು ಆ ಚಾನಲ್ ಅನ್ನು ನೋಡಿ, ಲಿಂಕ್ ಕ್ಲಿಕ್ ಮಾಡಿ, ರೆಸಿಪೀಸ್ ಓದ್ಬಿಟ್ಟು ನಿಮ್ಗೆ ಇಷ್ಟ ಆದ್ರೆ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಒತ್ತಿ, ಆಲ್ ನೋಟಿಫಿಕೇಶನ್ ಒತ್ತಿ ಆ ಚಾನಲ್ನ ಎಲ್ಲರೊಂದಿಗೂ ಪ್ರಸಾರ ಪ್ರಚಾರ ಮಾಡಿ. ಆ ತಂಡಕ್ಕೂ ನಿಮ್ಮ ಪ್ರೋತ್ಸಾಹ ಅಗತ್ಯ. ಮತ್ತೆ ನಾಳೆ ಸಂಜೆ ವೀಕ್ಷಕರೇ 7:30ಕ್ಕೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ಈ ವಿಡಿಯೋನ ನಿಮ್ಮೊಟ್ಟಿಗೆ ಇಟ್ಕೊಳ್ಳಾರ್ದೆ ಲೈಕ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಎಲ್ಲರಿಗೂ ಜೀವನದಲ್ಲಿ ಬೆಳಕು ಬರಲಿ, ಎಲ್ರಿಗೂ ಒಳ್ಳೇದಾಗಬೇಕು ಅನ್ನೋದೇ ನಮ್ಮ ಉದ್ದೇಶ. ನಮಸ್ಕಾರ.